ನಮ್ಮ ಎಲ್ಲ ಇ ಪಿ ಎಸ್ ಪಿಂಚಣಿದಾರರಿಗೆ ಸ್ವಾಗತವನ್ನ ಬಯಸ್ತಾ ನನ್ನ ಎರಡು ಮಾತುಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ರಾಷ್ಟ್ರೀಯ ಸಂಘರ್ಷ ಸಮಿತಿ ಅಧ್ಯಕ್ಷರಾದ ರಾಜ್ಯಾಧ್ಯಕ್ಷರಾದ ಶ್ರೀ ಜಿ ಎಸ್ ಎಂ ಸ್ವಾಮಿರವರೇ, Chikkaballapur K S R C trust ನ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರಿ ಅವರೇ ಹಾಗೂ ನಮ್ಮ ಸಂಘಟನೆಯ ಕಾರ್ಯಾಧ್ಯಕ್ಷರಾದ ಶ್ರೀ ಶಂಕರ್ ಕುಮಾರ್ ಅವರೇ, ಪ್ರಧಾನ ಕಾರ್ಯದರ್ಶಿಯವರಾದ ಶ್ರೀ ಸುಬ್ಬಣ್ಣನವರೇ, ಮತ್ತೆ ಖಜಾಂಚಿಯವರಾದ ಶ್ರೀ ಡೋಳಪ್ಪನವರೇ, ನಾಗರಾಜುರವರೇ, ರುಕ್ಮೇಶ್ ರವರೇ ಹಾಗೂ ಶ್ರೀ ಕೃಷ್ಣಮೂರ್ತಿ ಅವರೇ, ಮನೋಹರ್ ಅವರೇ ಹಾಗೂ Chikkaballapur K S R C trust ನ ಖಜಾಂಚಿಯವರಾದ ಶ್ರೀ ರಮೇಶ್ ರವರೇ ಹಾಗೂ ವಿವಿಧ ಸಂಘಟನೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಇ ಪಿ ಎಸ್ ನಿವೃತ್ತರೇ, ಭಾರತದಾದ್ಯಂತ ಇರ್ತಕ್ಕಂಥ ಎಪ್ಪತ್ತೆಂಟು ಲಕ್ಷ ಇ ಪಿ ಎಸ್ ನಿವೃತ್ತರು ನಾವೆಲ್ಲರೂ ಅಣ್ಣ ತಮ್ಮಂದಿರಿದ್ದಾಗೆ ಒಂದೇ ಕುಟುಂಬದ ಸದಸ್ಯರು. ಸ್ನೇಹಿತರೆ, ನಾನು ಇವತ್ತು ಹೆಚ್ಚು ಹೊತ್ತು ಮಾತನಾಡಲ್ಲ, ಕೆಲವು ಮುಖ್ಯಾಂಶಗಳ ಬಗ್ಗೆ ಮಾತ್ರ ನಾನು ಮಾತನಾಡ್ತೇನೆ. ಮೊನ್ನೆ ಇದೇ ತಿಂಗಳು ನಾಲ್ಕು ಮತ್ತು ಐದನೇ ತಾರೀಕು ನವದೆಹಲಿಯಲ್ಲಿ ಬೃಹತ್ ಪ್ರತಿಭಟನಾ ಆಂದೋಲನವನ್ನ ಶ್ರೀ ಅಶೋಕ್ ರಾವತ್ ರವರ ನೇತೃತ್ವದಲ್ಲಿ ನಡೀತು. ತಾವೆಲ್ಲ ಕೂಡ ನೋಡಿದ್ರೆ ಯೂಟ್ಯೂಬ್ ಬಂದಿದೆ. ಈ ಒಂದು ಪ್ರತಿಭಟನಾ ಸಭೆಗೆ ದೇಶಾದ್ಯಂತ ಇರ್ತಕ್ಕಂಥ ಎಪ್ಪತ್ತು ಎಂಬತ್ತು ವರ್ಷದ ವೃದ್ಧರು ಟ್ರೈನ್ ನಲ್ಲಿ ಮೂರ್ ಮೂರ್ ದಿವಸ ಟ್ರಾವೆಲ್ ಮಾಡಿದ್ದಾರೆ. ಮೂರ್ ದಿವಸ ಅಲ್ಲಿ ಹೋಗೋದು, ಅಲ್ಲಿ ಎರಡು ದಿವಸ ಪ್ರತಿಭಟನೆ, ಮತ್ತೆ ಮೂರ್ ದಿವಸ ವಾಪಸ್ ಬರೋದು. ಇಂಥ ನಿವೃತ್ತ ನೌಕರರಿಗೆ ಅವರ ಒಂದು ನಿವೃತ್ತಿ ಜೀವನದಲ್ಲಿ ಈ ಒಂದು ಯಾವ ರೀತಿ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಅಂದ್ರೆ ಈ ಅಧಿಕಾರಿಗಳು, ಈ ಅಧಿಕಾರಿಗಳೇ ಇದಕ್ಕೆಲ್ಲ ಕಾರಣ. ಸ್ನೇಹಿತರೆ, ನಾನು ಅವರಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಇವತ್ತಿನ ಒಂದು ಮನವಿ ಪತ್ರ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ನಾನು ಅವರಿಗೆ ತಕ್ಕ ಪ್ರಶ್ನೆಗಳನ್ನ ಕೇಳ್ತೀನಿ. ನೀವು ಯಾರು ಕೂಡ ಹೆದರ್ತಕ್ಕಂಥ ಅಗತ್ಯ ಇಲ್ಲ. ನಮ್ಮ ಹೋರಾಟ ಅಂತಿಮ ಗುರಿ ತಲುಪುವವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ. ಇವತ್ತಿನ ಮನವಿ ಪತ್ರದಲ್ಲಿ ಉಲ್ಲೇಖಿಸಿರ್ತಕ್ಕಂಥ ಅಂಶಗಳನ್ನ ನೀವು ಓದ್ಬೇಕು, ಅಧಿಕಾರಿಗಳು ಓದ್ಬೇಕು, ಮನ್ಸುಖ್ ಮಾಂಡವ್ಯ ಅವರು ಓದ್ಬೇಕು, ನಮ್ಮ ಶೋಭಾ ಕರಂದ್ಲಾಜೆ ಅವರು ಓದ್ಬೇಕು. ಅವ್ರಿಗೆಲ್ರಿಗೂ ಕೂಡ ತಿಳುವಳಿಕೆ ಮತ್ತು ಮನಮುಟ್ಟುವಂತೆ ನಾವು ಬರೆದಿದ್ದೇವೆ. ಸ್ನೇಹಿತರೆ, ತಾವ್ಯಾರು ಕೂಡ ಹೆದರ್ತಕ್ಕಂಥ ಅಗತ್ಯ ಇಲ್ಲ. ಇವತ್ತು ಏನು ನಿಧಿ ಆಪ್ಗೆ ನಿಕಟ್, ನಿಧಿ ಆಪ್ಗೆ ನಿಕಟ್ ಅಂದ್ರೆ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ. ಏನ್ ಸಮಸ್ಯೆ ಬಗೆಹರಿಸ್ತೀರಾ ಸ್ವಾಮಿ? ಏನ್ ಮಾಡ್ತಾ ಇದ್ದೀರಾ? ಕಳೆದ ಏಳು ಎಂಟು ವರ್ಷಗಳಿಂದ ನಮ್ಮ ಹೋರಾಟಕ್ಕೆ ಏನಾದ್ರು ಬೆಲೆ ಇದೆಯಾ? ನೀವು ಮಾಡ್ತಾ ಇರತಕ್ಕಂಥದ್ದೇನು? ಇಪ್ಪತ್ತೊಂಬತ್ತನೇ ಪ್ರತಿಭಟನೆ ಏನ್ ಮಾಡ್ತಾ ಇದೀವಿ ಇವತ್ತಿಲ್ಲಿ? ಇಪ್ಪತ್ತೊಂಬತ್ತು ಪ್ರತಿಭಟನೆ ಮಾಡಿ ಇಪ್ಪತ್ತೊಂಬತ್ತು ಮನವಿ ಪತ್ರ, ಅದರ ಉಲ್ಲೇಖ, ಅದನ್ನೆಲ್ಲವನ್ನು ಕೂಡ ತಿಳಿಸ್ತೀವಿ ಅವರಿಗೆ. ನಿಮ್ಮ ಏನು ನಿಮ್ಮ ಕಾರ್ಯವೈಖರಿ ಏನು, ನೀವು ಪಿ ಎಫ್ ಕಚೇರಿನಲ್ಲಿ ಏನ್ ಕೆಲಸ ನಿರ್ವಹಿಸ್ತಾ ಇದ್ದೀರಾ, ನಮ್ಮ ಮನವಿ ಬಗ್ಗೆ ಏನ್ ಕ್ರಮ ಕೈಗೊಂಡಿದ್ದೀರಾ, ಈ ಎಲ್ಲ ಅಂಶಗಳ ಬಗ್ಗೆ ನಾವು ಇವತ್ತು ಪ್ರಶ್ನೆ ಮಾಡ್ತೀವಿ ಸ್ನೇಹಿತರೆ. ನಮ್ಮ ಒಂದು ಏನು ಹೋರಾಟ ಇದೆ, ಈ ಹೋರಾಟ ಶ್ರೀ ಅಶೋಕ್ ರಾವತ್ ರವರ ನೇತೃತ್ವದಲ್ಲಿ ನಡೀತಕ್ಕಂಥ ಹೋರಾಟ ಇದು ಅಂತಿಮ ಗುರಿ ತಲುಪೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಸ್ನೇಹಿತರೆ. ನಾವು ಪ್ರತಿ ಮೀಟಿಂಗ್ ನಲ್ಲಿ ಇದೇ ಭಾಷಣ ಮಾಡ್ತೀವಿ ಅಂತ ನೀವು ದಯವಿಟ್ಟು ತಪ್ಪು ತಿಳ್ಕೋಬಾರ್ದು. ನಮ್ಮ ಒಂದು ಹೋರಾಟದಲ್ಲಿ ಕೆಲವೊಂದು ಬದಲಾವಣೆ ಮಾಡ್ಕೋತಾ ಇದ್ದೀವಿ. ಬದಲಾವಣೆ ಮಾಡ್ಕೊಂಡು ಮುಂದಿನ ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಒಂದು ಪ್ರತಿಭಟನೆಗೆ ಯಾವುದೇ ಪಕ್ಷಭೇದ ಇಲ್ಲ. ಎಲ್ಲ ತೊಂಬತ್ತೈದು E P S ninety five ಅಂದ್ರೆ ನಾವೆಲ್ಲರೂ ಒಂದೇ ಒಂದೇ ಕುಟುಂಬದ ಸದಸ್ಯರು. ಎಲ್ಲ ಸದಸ್ಯರು ಬರಬೇಕು. ಕಾನೂನು ತಜ್ಞರನ್ನ ಕರೆಸ್ತೀವಿ ನಾವು. ಕಾನೂನು ತಜ್ಞರು, ನಿವೃತ್ತ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಅವ್ರೇನಾರು ಒಪ್ಕೊಂಡ್ರೆ ಅವ್ರನ್ನೂ ಕೂಡ ಕರೆಸ್ತೀವಿ. ದೇಶಕ್ಕೆ ಮುಟ್ಬೇಕು, ಪ್ರಧಾನಮಂತ್ರಿಯವರು ತಲುಪಬೇಕು, ನಿರ್ಮಲಾ ಸೀತಾರಾಮನ್ ಅವರು ತಲುಪಬೇಕು. ಇಂಥ ಹೋರಾಟ ಮಾಡಕ್ ನಾವು ಸಿದ್ಧ ಇದ್ದೀವಿ. ಆದ್ರೆ ನಿಮ್ಮ ಬೆಂಬಲ ಅವಶ್ಯಕ. ನಿಮ್ಮ ಬೆಂಬಲ ಇಲ್ದಲೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಅಧಿಕ ಸಂಖ್ಯೆಯಲ್ಲಿ ಆ ಒಂದು ಬೃಹತ್ ಪ್ರತಿಭಟನಾ ಸಭೆಗೆ ಆಗಮಿಸಿ ನಮ್ಮ ಧಿಕ್ಕಾರದ ಕೂಗು ನವದೆಹಲಿ ತಲುಪಬೇಕು. ಎಲ್ಲ ಪತ್ರಿಕಾ ಮಾಧ್ಯಮದವರು ಬರ್ತಾರೆ, ಎಲ್ಲ ಸದಸ್ಯರು ಬರ್ತಾರೆ. ಏನು ಇವತ್ತು ಕಾರ್ಯಕ್ರಮ, ಇವತ್ತಿನ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ನೂರಾರು ಜನ ಬಂದಿದ್ದೀರಾ. ಈ ಪ್ರತಿಭಟನಾ ಕಾರ್ಯಕ್ರಮವನ್ನ ನಮ್ಮ ನಟರಾಜು ಯೂಟ್ಯೂಬ್ ಹಾಕ್ತಾರೆ. ಯೂಟ್ಯೂಬ್ ಹಾಕಿ ನಾನು ಕೂಡ ಹಲವಾರು ಸಂಸದರಿಗೆ ಕಳ್ಸ್ಕೊಡ್ತೀನಿ. ಅವರ ನಂಬರು ವೆಬ್ಸೈಟ್ ಅಲ್ಲಿ ಸಿಗುತ್ತೆ, ಅವರು ಕೂಡ ಓದ್ಲಿ. ಮೊನ್ನೆ ಏನ್ ಕೆಲಸ ಮಾಡಿದ್ರು ನಮ್ಮ ಸಂಸದರು ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಬಾಯಿ ಬಿಟ್ಟಲಿಲ್ಲ. ಇಪ್ಪತ್ತೆಂಟು ಜನ ಸಂಸದರಿದ್ದಾರೆ. ಏನ್ ಏನ್ ಮಾಡ್ತಾ ಇದ್ದಾರೆ? ಏನಕ್ಕೆ ನಾವು ಆಯ್ಕೆ ಮಾಡಿದ್ವಿ ಅವ್ರನ್ನ? ಆ ಜಾರ್ಜ್ ಬರ್ನಾಡ್ ಶಾ ಒಂದ್ ಮಾತು ಹೇಳಿದ್ರು, ನೀವು ಅಧಿಕಾರದಲ್ಲಿ ಇರ್ಬೇಕು ಅಂದ್ರೆ ನೀವು ಪ್ರಜೆಗಳಿಗೆ ವಿದ್ಯಾಭ್ಯಾಸ ಕೊಡ್ಬೇಡಿ, ಶಿಕ್ಷಣ ಕೊಡ್ಬೇಡಿ, ಅವ್ರನ್ನ ಮೂಢರನ್ನಾಗಿ ಮಾಡಿ. ಆ ರೀತಿಯಾಗಿ ನಮ್ಮನ್ನ ಮೂಢರನ್ನ ಮಾಡಿದ್ದಾರೆ ಈ ಅಧಿಕಾರಿಗಳು. ಈ ಒಂದು ಪ್ರಜಾಪ್ರತಿನಿಧಿಗಳಿಗೆ ಬುದ್ಧಿ ಕಲಿಸ್ತಕ್ಕಂತ ಸಂದರ್ಭ ಹೊಂದಿದೆ ಇವತ್ತು ಸ್ನೇಹಿತರೆ. ತಾವ್ಯಾರು ಕೂಡ ಹೆದರಬಾರ್ದು. ನಮ್ಮ ಹೋರಾಟಕ್ಕೆ ನಿಮ್ಮ ಶಕ್ತಿನೇ ಬಲ. ನಾವು ಹೋರಾಟನ ಮುಂದುವರಿಸ್ತೀವಿ ಸ್ನೇಹಿತರೆ, ತಾವ್ಯಾರು ಕೂಡ ಹೆದರಬಾರ್ದು. ಮತ್ತೊಂದು ಅಂಶಗಳನ್ನ ಇವತ್ತು ಪಿ ಎಫ್ ಅಧಿಕಾರಿಗಳಿಗೆ ನಾನು ಕೇಳ್ತೀನಿ. ಏನು ಕಾಯ್ದೆನಲ್ಲಿ ಎರಡ್ ಸಾವಿರದ ಒಂದರಲ್ಲಿ ಕಟ್ ಆಫ್ ಡೇಟ್ ಅಂತ ಅದನ್ನ ಮಾಡಿಬಿಟ್ರು. ಕಟ್ ಆಫ್ ಡೇಟ್ ಮಾಡಿಬಿಟ್ಟು ನಿಮ್ಗೆ ಇನ್ನೂ ಜಾಸ್ತಿ ಪಿಂಚಣಿ ಕೊಡ್ಲಿಕ್ಕೆ ಅವಕಾಶ ಇದೆ, ಆದ್ರಿಂದ ನೀವು ಈ ಈ ರೀತಿಯಾಗಿ ನಿಮ್ಮ ದೇಣಿಗೆನ ಜಾಸ್ತಿ ಮಾಡಿದೀವಿ ಅಂತೇಳಿ ಎರಡ್ ಸಾವಿರದ ಐದರಲ್ಲಿ ಮಾಡಿದ್ರು, ಹದ್ನಾಲ್ಕರಲ್ಲಿ ಮಾಡಿದ್ರು. ಇವೆಲ್ಲ ಕೂಡ ನಾಟಕ ಇದು. ಇದೆಲ್ಲ ಉದ್ದೇಶಪೂರ್ವಕವಾಗಿ ನಮ್ಮನ್ನ ಹೊರಗಿಡ್ಬೇಕು ಅಂತ ಹೇಳಿ ಇದು ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಮತ್ತೆ ಕೋಶಿಯಾರ್ ಕಮಿಟಿ, ಕೋಶಿಯಾರ್ ಕಮಿಟಿ ಬಗ್ಗೆ ನಾವು ಸಾಕಷ್ಟು ಹೇಳಿದೀವಿ. ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು, ಪಾರ್ಲಿಮೆಂಟ್ ಮೆಂಬರು ಒಂದು ರಿಪೋರ್ಟ್ ಕೊಟ್ಟರು ಹದಿನಾಲ್ಕರಲ್ಲಿ. ಅವತ್ತೇನಾದ್ರು ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಇವತ್ತು ನಾವೆಲ್ಲ ನೆಮ್ಮದಿಯಾದ ಜೀವನ, ಹದಿನೈದು ಹದಿನಾರು ಸಾವಿರ ರೂಪಾಯಿ ಪೆನ್ಷನ್ ಬರ್ತಾ ಇತ್ತು ಇವತ್ತು. ಅದನ್ನೆಲ್ಲವನ್ನು ಕೂಡ ನೀರಿನಲ್ಲಿ ಹೋಮ ಮಾಡಿದ್ರು ಯಾರು? ಈ ಪಿ ಎಫ್ ಅಧಿಕಾರಿಗಳು. ಇವರೆಲ್ಲ ಇವರು ದ್ರೋಹ ಒಂದೊಂದ ಎರಡೆರಡ ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನೇ ತಿರುಚಿಬಿಟ್ಟಿದ್ದಾರೆ. ತಿರುಚಿಬಿಟ್ಟು ಏನ್ ಮಾಡಿದ್ರು, ಇದು ಹದ್ನಾಲ್ಕರ ಮೇಲಿರೋರಿಗೆ ಯಾರಿಗೂ ಬರಲ್ಲ, ಹದ್ನಾಲ್ಕರ ಕೆಳಗಿರೋರಿಗೆ ನಾವು ಸಾರಿ ಹದಿನಾಲ್ಕರ ಕೆಳಗಿರೋರಿಗೆ ಯಾರಿಗೂ ಬರಲ್ಲ. Exempted, non exempted, trust rules ಇವೆಲ್ಲ ಕೂಡ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ಏನು ಉಲ್ಲೇಖ ಆಗಿಲ್ಲ. ಇವೆಲ್ಲವನ್ನು ಕೂಡ ಮಾಡಿ ಹೈಯರ್ ಪೆನ್ಷನ್ ಅನ್ನ ನಮಗೆ ಡಿನೇ ಮಾಡಿದ್ದಾರೆ. ಇದೆಲ್ಲವನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟದಲ್ಲಿ ತಿಳಿಸ್ತೀವಿ ನಾವು. ಸ್ನೇಹಿತರೆ, ತಾವ್ಯಾರು ಕೂಡ ಹೆದರ್ತಕ್ಕಂಥ ಅಗತ್ಯ ಇಲ್ಲ. ಈ ಹೋರಾಟ ನಿರಂತರವಾಗಿ ನಡೆಯುತ್ತೆ. ಇನ್ನೂ ಹಲವಾರು ನಮ್ಮ ಆ, ಪದಾಧಿಕಾರಿಗಳು ಮತ್ತೆ ಆ, ಆ, ಮುಖಂಡರು ಕೂಡ ಮಾತನಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ಅವ್ರಿಗೆಲ್ಲ ಅವಕಾಶ ಮಾಡಿಕೊಡಕ ನಾನು ಕಡಿಮೆ ಮಾತನಾಡಿ ನನ್ನ ಮಾತಿಗೆ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.